ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಮಾತಾಡ್ತಿರುವುದು ಜೆ ಡಿ ಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿಯವರಾದ ಶಾ ಜಮೀರ್ ಅವರು. ಬಹಳ ದಿನಗಳ ನಂತರ, ನಾಲ್ಕು ತಿಂಗಳ ನಂತರ ಅವರು ನಮ್ಮೊಂದಿಗೆ ಮಾತಾಡಲಿಕ್ಕೆ ಸಿಕ್ಕಿದ್ದಾರೆ. ಸೊ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಾತಿ ಸೆನ್ಸಸ್ ಅಥವಾ ಜಾತಿ ಜನಗಣತಿ ನಡೀತಾ ಇದೆ. ಸಿದ್ದರಾಮಯ್ಯ ಸರ್ಕಾರ ಯಾರೆಲ್ಲ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅನ್ನುವುದು ಒಂದು, ಜಾತಿ ಕಾರಣದಿಂದ ಯಾರೆಲ್ಲ ಹಿಂದುಳಿದಿದ್ದಾರೆ ಎನ್ನುವುದು ಇನ್ನೊಂದು. ಎಲ್ಲ ಕಾರಣಗಳಿಗೆ ಸಬಲೀಕರಣವನ್ನ ಮಾಡಬೇಕು ಸಮಾಜದಲ್ಲಿ ಅನ್ನತಕ್ಕಂಥ ಉದ್ದೇಶದಿಂದ ಜಾತಿ ಜನಗಣತಿಯನ್ನು ತಂದಿದೆ. ಈ ಜಾತಿ ಜನಗಣತಿಯು ಈಗ ಏನಾಗಿದೆ ಅಂತ ಹೇಳಿದ್ರೆ, ಹಲವು ಪಂಗಡಗಳು ಅದು ತಮ್ಮನ್ನು ಜಾತಿ ಅಂತ ಹೇಳ್ಕೊಳ್ತಾ ಇದೆ. ಅದು ಹೇಗೆ ಜಾತಿ ಅಂದ್ರೆ ಹೇಗಾಗುತ್ತೆ? ವಿಶೇಷವಾಗಿ ಮುಸ್ಲಿಮರಲ್ಲಿ ಆ ನನಗೆ ತಿಳಿದ ಮಟ್ಟಿಗೆ ಜಾತಿ ಅನ್ನುವಂಥದ್ದು ಇಲ್ಲ, ಧರ್ಮ, ಧರ್ಮದ ಅನುಯಾಯಿಗಳು ಅನ್ನುವಂಥದ್ದು ಇದೆ. ಅದು ಹೊರತು ಈಗ ಸೆನ್ಸಸ್ನ ಕಾಲಂನಲ್ಲಿ ಧರ್ಮ ಜಾತಿ ಅಂತ ಕಾಲಂ ಇರುವಾಗ ಮುಸ್ಲಿಮರು ಧರ್ಮವನ್ನು ಇಸ್ಲಾಂ ಅಂತಲೂ ಜಾತಿಯನ್ನು ಮುಸ್ಲಿಮರಂತಲೂ ಬರೀತಾರೆ, ಬರೀಬೇಕಾಗತ್ತೆ. ಆದ್ರೆ ಉಪಜಾತಿ ಅನ್ನುವಂಥದ್ದು ಕಾಲಂ ಇದೆ. ಆ ಕಾಲಂನಲ್ಲಿ ಕೆಲವರು ಕೆಲವು ರೀತಿಯ ತಮ್ಮ ಉದ್ಯೋಗವನ್ನು ಭಾಷೆಯನ್ನು ಆಧರಿಸಿ ಜಾತಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳುವುದಾದ್ರೆ ಇದು ಸರಿಯಾದಂತ ಕ್ರಮ ಅಲ್ಲ ಅಂತ ಅನಿಸುತ್ತೆ. ಯಾಕಂದ್ರೆ ಮುಸ್ಲಿಮರಲ್ಲಿ ಪಂಗಡ, ಗುಂಪು, ಜಾತಿ, ಜಾತೀಯತೆ, ಜಾತಿಗಾರಿಕೆ ಗುಂಪುಗಳು ಇವೇನು ಇಲ್ಲ. ಆ ಜೆ ಡಿ ಎಸ್ ನಾಯಕರು ಹೌದು, ಸಾಮಾಜಿಕವಾಗಿ ಹಲವಾರು ವಿಷಯಗಳಲ್ಲಿ ಆಗಾಗ ತಮ್ಮ ಅಭಿಪ್ರಾಯವನ್ನ ತಿಳಿಸ್ತೀರಿ ಮತ್ತು ಸಾಮಾಜಿಕ ಭಾಗಿದಾರಿಕೆಯನ್ನು ಹೊಂದಿದವರು ತಾವು. ಈಗ ಸಿದ್ದರಾಮಯ್ಯ ಸರ್ಕಾರ ಜಾತಿ ಸೆನ್ಸಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮಾನ್ಯ ಸಿದ್ದರಾಮಯ್ಯರವರು ಜಾತಿ ಜನಗಣತಿ ತಂದದ್ದು ಸ್ವಾಗತಾರ್ಹ. ಆದ್ರೆ ಇದು ರಾಜಕೀಯ ಉದ್ದೇಶವಾಗಿ ಆಗಬಾರ್ದು. ಇವರು ತಂದಿದ್ದಾರೆ, ಅದಕ್ಕೆ ನಾನು ಖಂಡಿತವಾಗಿ ಸ್ವಾಗತಿಸುತ್ತೇನೆ. ಇದು ಸಾಮಾಜಿಕವಾಗಿ ಆರ್ಥಿಕವಾಗಿ ಸಬಲೀಕರಣದ ಒಂದು ಭಾಗ ಅಂತ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಆದ್ರೆ ಇಲ್ಲಿ ನಮ್ಮ ಜಾತಿ ಹೇಳಿದ್ರೆ ಆ ಮುಸ್ಲಿಂ, ಓಕೆ, ಮುಸ್ಲಿಂ ನಾನು ಒಪ್ಕೊಳ್ತೇನೆ. ಎರಡನೇದಾಗಿ ಇಲ್ಲಿ ಜಾತಿ ಅಂತ ಒಂದು ಇದು ಬಂದಿದೆ. ಆ ಜಾತಿ ಹೇಳಿದ್ರೆ ನಮ್ಮದಲ್ಲಿ ಜಾತಿ ಹೇಳಿ ಆ ಇಸ್ಲಾಮಲ್ಲಿ ಇಲ್ಲ. ಆದ್ರೆ ಇದರಲ್ಲಿ ಪಂಗಡ ಹೇಳಿ ಒಂದು ಆರ್ಥಿಕವಾಗಿ ಯಾರು ಹಿಂದುಳಿದಾರ ಅವರ ಸಮೀಕ್ಷೆಯನ್ನ ಮಾಡಿಕೊಂಡು ಅವರನ್ನ ಸಬಲೀಕರಣ ಮಾಡ್ಲಿಕ್ಕೆ ಒಂದು ಉದ್ದೇಶವಾಗಿ ಇದು ಮಾರ್ಪಡ್ಬೇಕು ಇದೆ. ಇಲ್ಲಿ ನಮ್ಮ ಮುಸ್ಲಿಂ ಇದರಲ್ಲಿ ಆ ಇಲ್ಲಿ ಈ ಜಾತಿ ಹೇಳಿ ನಮ್ಮದರಲ್ಲಿ ಇಲ್ಲ.
ಸರಿ, ಆಗ ಸರಿ, ನೀವು ಜಾತಿ ಇಲ್ಲ ಅನ್ನುವಂಥದ್ದನ್ನು ಹೇಳ್ತೀರಿ.
ನಾವು
ಆ, ಮುಸ್ಲಿಮರಲ್ಲಿ ಜಾತಿಗಳಿಲ್ಲ. ಆದರೆ ಹಲವಾರು ಸಂಘಟನೆಗಳು ಹಲವಾರು ರೀತಿಯಲ್ಲಿ ಜಾತಿ ಮುಸ್ಲಿಂ ಅಂತ ಬರೀರಿ, ಉಪಜಾತಿಯನ್ನು ಬ್ಯಾರಿಗಳು ಬ್ಯಾರಿ ಮುಸ್ಲಿಂ ಅಂತ ಬರೀರಿ, ಮತ್ತೆ ಯಾರೋ ಉದ್ಯೋಗ ಏನೆಲ್ಲ ಮಾಡ್ತಾರೋ ಅದನ್ನ ಜ ಉಪಜಾತಿ ಅಂತ ಬರೀರಿ ಅಂತ ಆ ಸಮಾಜ ಸಮಾಜದಲ್ಲಿ ಬಿಂಬಿಸ್ತಾ ಇದ್ದಾರೆ. ಅಂದ್ರೆ ಸರ್ಕಾರಿ ಸವಲತ್ತಿಗಾಗಿ ಇವರು ತಮ್ಮ ಧರ್ಮದಲ್ಲಿ ಇಲ್ಲದ ಒಂದನ್ನ ಇಲ್ಲಿ ಸೃಷ್ಟಿಸ್ತಾರೆ ಅನ್ನೋಂಥ ಆರೋಪಗಳು ಕೂಡ ಇನ್ನೊಂದು ಕಡೆಯಲ್ಲಿದೆ. ಈಗ ಆ ಉದಾಹರಣೆಗೆ ಆ ಬ್ಯಾರಿ ಅಕಾಡೆಮಿ ಅಧ್ಯಕ್ಷರಾದ ಯು ಎಚ್ ಉಮರ್ ಅವರು ಉಪಜಾತಿಯಲ್ಲಿ ಬ್ಯಾರಿ ಆ, ಅಂತ ಬರೀಬೇಕು ಅಂತ ಹೇಳಿದ್ದಾರೆ. ಇದು ಇದಕ್ಕೆ ನೀವೇನ್ ಹೇಳ್ತೀರಿ?
ಇದೇ ಇದೇ ಹೇಳಿದ್ರೆ ನೋಡಿ, ನಮ್ಮದ್ರಲ್ಲಿ ಇದು ಮುಂಚೆಯಿಂದ ಬಂದ ಒಂದು ಇದುಂಟು. ಎಂತ ಹೇಳಿದ್ರೆ ಇದರಲ್ಲಿ ಪಂಗಡ. ಈಗ ನೋಡಿ, ಖುರೇಶಿ ಖುರೇಶಿ ಹೇಳಿದ್ರೆ ಇದು ಉಂಟಲ್ಲ, ನಾವು ಮಾಂಸ ಮಾಂಸವನ್ನ ಕಡಿಯುವವರು. ಅಂದ್ರೆ ಇದು ದೇವರಾಜ ಅರಸ್ ಅವರ ಸಮಯದಲ್ಲಿ ಅವ್ರು ಏನ್ ಮಾಡಿದ್ರು, ಇದನ್ನ ಈ ಖುರೇಶಿ ಹೀಗೆಲ್ಲ ಒಂದು ಮಾಡ್ಕೊಂಡು ಅವರಿಗೆ ಸರ್ಕಾರದಿಂದ ಒಂದು ಸೌಲಭ್ಯವನ್ನ ಮಾಡಿಕೊಟ್ಟಿದ್ರು. ಅದೇ ಒಂದು ಅವರ ಥಿಂಕಿಂಗ್ ಅಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಇದನ್ನು ಮಾಡಿರ್ಬಹುದು. ಹಾಗೆ ಒಂದು ವೇಳೆ ಇದನ್ನು ಮಾಡಿಟ್ರೆ ಅದೊಂದು ಸ್ವಾಗತಾರ್ಹವೇ. ಯಾಕೆ ಹೇಳಿದ್ರೆ ಈ ಪಂಗಡದಲ್ಲಿದ್ದವರು ಇವರಿಗೆ ಒಂದು ಮುಂಚೆ ಇದನ್ನ ಎಸ್ ಸಿ ಎಸ್ ಟಿ ಪಂಗಡಕ್ಕೆ ಹಾಕಿದ್ರು ಇವರು ಅಲ್ವಾ. ಆಮೇಲೆ ಕ್ರಮೇಣ ಬರ್ ಬರ್ತಾ ಅದು ಒಂದು ನಶಿಸಿ ಹೋಗ್ತಾ ಇತ್ತು. ಈಗ ಪುನಃ ಈ ಒಂದು ಇದೊಂದು ಬಂದಿದೆ. ಆದ್ರಿಂದ ಇದೊಂದು ನನ್ನ ಒಂದು ಅಭಿಪ್ರಾಯ ಪ್ರಕಾರ ಆ ಆರ್ಥಿಕ ಸಬಲೀಕರಣಕ್ಕೆ ಉತ್ಸಾಹ ಒಂದು ಕೊಡುವಂತ ನಾನು ಭಾವಿಸ್ತೇನೆ.
ಅಲ್ಲ, ನೀವು ಏನೇ ಹೇಳಿ, ಈಗ ಎಸ್ ಟಿ ಎಸ್ ಸಿ ಪಂಗಡ ಅದನ್ನು ಜಾತಿ ಅಂತ ಹಾಕಿದ್ದಾರೆ. ದೇವರಾಜ ಅರಸರು ಅವರು ಮುಸ್ಲಿಮರಲ್ಲಿ ಇದೆಲ್ಲ ಜಾತಿಗಳನ್ನ ಮಾಡಲಿಕ್ಕೆ ಕಾರಣರಾಗಿದ್ದಾರೆ, ಇದೆಲ್ಲ ಹೇಳ್ತೀರಿ. ದೇವರಾಜ ಅರಸರ ಒಂದು ವಿಚಾರವನ್ನ ಹೇಳ್ಕೊಳ್ಳೋದ್ರೆ ಅದು ರಾಜಕೀಯವಾದಂತ ತೀರ್ಮಾನ ಆಗಿತ್ತು. ಮುಸ್ಲಿಮರಿಗೆ ಏನಾಗಿತ್ತು? ಮುಸ್ಲಿಮರಿಗೆ ಜಾತಿ ಇಲ್ಲ ಅಂತ ಗೊತ್ತಿತ್ತು. ಅವ್ರೇನೋ ಕುಸ್- ಕಸುಬು ಮಾಡ್ತಾರೆ, ಅದನ್ನ ಜಾತಿ ಅಂತ ಸೇರಿಸ್ಕೊಂಡು ಮುಸ್ಲಿಮರೊಳಗೆ ಮತ್ತಷ್ಟು ಜಾತಿಗಳನ್ನು ಸೃಷ್ಟಿಸಲು ಹೇಗೆ ಸಾಧ್ಯ ಆಗುತ್ತೆ? ಇಸ್ಲಾಂ ಧರ್ಮದಲ್ಲಿ ಅಂತಹದೊಂದು ಸಾಧ್ಯತೆಗಳಿದೆಯಾ?
ನೋಡಿ, ಇಸ್ಲಾಂ ಧರ್ಮದಲ್ಲಿ ಈ ಸಾಧ್ಯತೆ ಇಲ್ಲ. ಆದ್ರೆ ಹಿಂದೆ ಏನ್ ಹೇಳ್ತಾ ಹೇಳಿದ್ರು, ಹಿಂದಿನಿಂದ ಸಹ ನಮ್ಮದರಲ್ಲಿ ಸಹ ನೋಡಿ, ಖುರೇಶಿಗಳು ಖುರೇಶಿಗಳು ಹೇಳಿದ್ರೆ ಯಾರು? ಅವರು ಮಾಂಸ ತುಂಡು ಮಾಡುವವರು. ಅವರಿಗೆ ಯಾವುದೊಂದು ಪಂಗಡ ಹೇಳಿತ್ತು. ಆದ್ರೆ ಇವಾಗ ಏನಾಗಿದೆ, ಇವಾಗ ಅದೊಂದು ಉಪಜಾತಿ ಹೇಳಿ ಅವರು ಬಣ್ಣಿಸಿದ್ದಾರೆ. ಇದರಿಂದ ನಮ್ಗೆ ಏನು ಅದರಲ್ಲಿ ತೊಂದರೆ ಏನಿಲ್ಲ. ಏನು
ತೊಂದರೆ ಇದ್ದರಿಂದಲೇ ಅಲ್ವಾ ಇಷ್ಟೆಲ್ಲ ಚರ್ಚೆಗಳು ಕಾರಣವಾಗಿದ್ದು. ತೊಂದರೆ ಇಲ್ಲ ಅಂತಲ್ಲ, ಒಂದನ್ನು ಸೃಷ್ಟಿಸಿದ್ದೀರಿ, ಹಿಂದಿನಿಂದ ಬಂತು ಮುಂದಿನಿಂದ ಬಂತು ಅನ್ನುವಂಥದ್ದಲ್ಲ. ಇಲ್ಲಿ ನೀವು ಈಗ ಸಾಮಾನ್ಯವಾಗಿ ಹೇಳುವುದಾದ್ರೆ ನಿಮ್ಮಲ್ಲಿ ಪಂಗಡಗಳಿದೆ ಅಂತ ನೀವು ಒಪ್ಕೊಂಡಿದ್ದೀರಿ. ಆ ಸರಿ, ಪಂಗಡಗಳು ಮತ್ತು ಜಾತಿಗಳು ಒಂದಾಗುವುದು ಹೇಗೆ? ಅಂದರೆ ಇಲ್ಲಿ ಪಂಗಡಗಳನ್ನ ಜಾತಿ ಅಂತ ಹೇಳುವುದಾದ್ರೆ ನೀವು ಸೀದಾ ಹೋಗಿ ಆ ವರ್ಣಾಶ್ರಮ ಪದ್ಧತಿಯನ್ನ ನಿಮ್ಮ ಧರ್ಮದೊಳಗೆ ಅಥವಾ ನಿಮ್ಮ ಮುಸ್ಲಿಮರೊಳಗೆ ಆವಾಹಿಸಿಕೊಂಡಂತೆ, ತೆಗೆದುಕೊಂಡು ಬಂದಂತೆ ಆಗತ್ತೆ. ಹಾಗಾಗಿ ನಿಮ್ಮ ಈ ಪಂಗಡಗಳನ್ನು ಸವಲತ್ತಿಗಾಗಿ ನೀವು ನಿಮ್ಮ ಧರ್ಮವನ್ನು ಛಿದ್ರ ಮಾಡಿದಾಗ ಆಗುದಿಲ್ವಾ?
ನೋಡಿ, ವರ್ಣಾಶ್ರಮ ಅದು ಹಿಂದೂಗಳಲ್ಲಿ ಉಂಟು.
ಅಲ್ಲಿ ನಾಲ್ಕು ಇದು ಉಂಟು. ಆದ್ರೆ ಅದರಲ್ಲಿ ಅದನ್ನ ನೀವು ನಮ್ಮ ಇದಕ್ಕೆ ಸೇರುವಾಗೆ ಇಲ್ಲ. ಇಲ್ಲಿ ಏನ್ ಹೇಳಿದ್ರೆ ಅವರು ವರ್ಣಾಶ್ರಮದಲ್ಲಿ ಅವರು ಬ್ರಾಹ್ಮಣರು, ಈಗ ಒಂದು ಬ್ರಾಹ್ಮಣರಾಗಿ ಹುಟ್ಟಿದ್ರೆ ಅವರು ಕೊನೆ ತನಕ ಬ್ರಾಹ್ಮಣರಾಗೆ ಇರ್ಬೇಕಾಗತ್ತೆ. ಹಾಗೆ ಅವರುಂಟಲ್ಲ ಪುರೋಹಿತರು, ಅವರು ಇದು ಮಾಡ್ಕೊಳ್ಬೇಕು ಅಂದ್ರೆ ದೇವಸ್ಥಾನದಲ್ಲೇ ಇರ್ಬೇಕು ಅಂತ ಒಂದು ಕ್ರಮ ಇದೆ. ಇಲ್ಲಿ ನಮ್ಮ ಮುಸ್ಲಿಂ ಅಲ್ಲಿ ಹಾಗೆ ಏನಿಲ್ಲ.
ಅಂದ್ರೆ ಜಾತಿ ಇಲ್ಲ.
ಎಲ್ಲಿ ಇಲ್ಲ, ನಮ್ಮಲ್ಲಿ ಹಾಗೆ ಇಲ್ಲ. ಎಲ್ಲಿ ಯಾ ಇಲ್ಲ, ನಾವು
ಹಾಗಾದ್ರೆ ನೀವು ಸೃಷ್ಟಿಸಿದ್ದೀರಿ, ನಿಮ್ಮ ಉದ್ಯೋಗದಲ್ಲಿ ನೀವು ಸೃಷ್ಟಿಸಿದ್ದೀರಿ.
ಉದ್ಯೋಗ ಬೇರೆ, ಜಾತಿ ಬೇರೆ.
ಮತ್ತೆ ಜಾತಿ ಉಪಜಾತಿ ಅಂತ ಈಗ ನೋಡಿ, ಬ್ಯಾರಿಗಳನ್ನು ಒಂದೇ ತೆಗೆದುಕೊಳ್ಳೋಣ. ಅವ್ರು ಮಾತಾಡೋ ಭಾಷೆ ಬ್ಯಾರಿ ಅಂತ ಹೇಳ್ತಾರೆ, ಏನೇ ಇರ್ಲಿ, ಅದು ಹೇಗೆ ಜಾತಿ ಆಗುತ್ತೆ?
ಹ್ಮ್
ಮತ್ತೆ ಯಾಕೆ ಈ ಅಕಾಡೆಮಿ ಅಧ್ಯಕ್ಷರನ್ನ ಕೇಳ್ಬೇಕಾದ ಪ್ರಶ್ನೆ. ಆದ್ರೂ ನೀವು ಒಬ್ಬ ಸಮಾಜದ ನಾಯಕ ಆದ್ರಿಂದ ಕೇಳ್ತಾ ಇದ್ದೇನೆ, ಹೇಗೆ ಅದು ಭಾಷೆಯನ್ನು ಜಾತಿ ಉಪಜಾತಿ ಅಂತ ಹೇಳಲಿಕ್ಕೆ? ಅಂದ್ರೆ ಇವರು ಹೇಳುವಂತದ್ದು ಸವಲತ್ತಿಗಾಗಿ ಏನು ಬೇಕಾದ್ರೂ ಮಾಡ್ಬೋದು ಮುಸ್ಲಿಮರು, ಆಗುತ್ತಾ?
ನೋಡಿ, ಈವಾಗ ಇಲ್ಲಿ ಏನಾಗಿದೆ ಹೇಳಿದ್ರೆ, ಸಿದ್ದರಾಮಯ್ಯ ಅವರು ಆ ರೀತಿಯ ಒಂದು ಕಾಲಮ್ ಅನ್ನು ಹಾಕಿದ್ದಾರೆ. ಆ ಕಾಲಮ್ ಅಲ್ಲಿ ಅದನ್ನ ನಾವು ಕಾಲಮ್ ಅಲ್ಲಿ ಹಾಕ್ಲೇಬೇಕಾಗ್ತದಲ್ಲ. ಅವ್ರು ಕಾಲಮ್ ಕೊಟ್ಟಿದ್ದಾರೆ, ನಾವು ಕಾಲಮ್ ಅಲ್ಲಿ ಹಾಕ್ಲೇಬೇಕು. ಯಾಕೆ ಹೇಳಿದ್ರೆ ಅದು ಮುಂದಕ್ಕೆ ಹೋಗ್ಬೇಕು, ಮುಂದಕ್ಕೆ ಹೋಗ್ಬೇಕಾದ್ರೆ ಯಾಕೋಸ್ಕರ ಹೇಳಿದ್ರೆ ಅವ್ರದ್ದು
ಸರ್ಕಾರವನ್ನು ನೀವು ಇಲ್ಲಿ ದೂಷಿಸುವ ಅಗತ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಸರ್ಕಾರ ಉಪಜಾತಿ ಅನ್ನುವಂತ ಕಾಲಂ ತಂದಿದೆ, ಅದು ಆಪ್ಷನೇಬಲ್ ಆಗಿ ಇಟ್ಟಿದೆ. ಅಂದ್ರೆ ಅದು ಬೇಕಾದ್ರೆ ಹಾಕ್ಬೋದು, ಬೇಡದಿದ್ರೆ ಬಿಡ್ಬೋದು ಅಂತ ನಿಲ್ಲಿ. ಹಾಗೆ ಅವಕಾಶ ಕೊಟ್ಟಿರುವಾಗ ಇಲ್ಲ ನೀವು ಅದಕ್ಕೆ ಬ್ಯಾರಿ ಭಾಷೆ ಮಾತಾಡುವವ ಅಥವಾ ಇನ್ನೊಂದು ಉರ್ದು ಭಾಷೆ ಮಾತಾಡುವವ, ಅದನ್ನು ಆ ಭಾಷೆಯನ್ನು ಜಾತಿ ಅಂತ ಹೇಳಿದ್ರೆ ಅಲ್ಲಿ ಭಾಷೆಯ ಕಾಲಮ್ ಇದೆ, ಅಲ್ಲಿ ಏನ್ ಬರೀತೀರಿ ನೀವು? ಅಂದ್ರೆ ಇಲ್ಲಿ ನೀವು ನಿಮ್ಮ ಸವಲತ್ತಿಗೆ ನಿಮ್ಗೆ ಮೀಸಲಾತಿ ಸಿಗ್ಬೇಕು ಅಂತ ಹೇಳಿ ಈ ಜಾತಿಗಳನ್ನ ಸೇರಿಸಿಕೊಂಡು ಹೋದ್ರೆ ನೀವು ಮುಸ್ಲಿಮರ ಮುಸ್ಲಿಮರಲ್ವಾ? ಮುಸ್ಲಿಮರಾದ್ರೆ ಯಾಕೆ ಈ ಕುಲ ಕಸುಬಾಧಾರಿತ ಜಾತಿಯನ್ನ ತರ್ತಾ ಇದ್ದೀರಿ? ಇದು ಇದಕ್ಕೆ ನೀವು ಹಾರಿಕೆ ಉತ್ತರ ಹೇಳುವುದು ಬೇಡ. ಇದು ಸರಿಯಾ ತಪ್ಪ?
ನೋಡಿ, ಇವಾಗ ಇಲ್ಲಿ ಸರ್ಕಾರ ಏನ್ ಮಾಡಿದೆ, ಇದರಲ್ಲಿ ಒಂದು ಕಾಲಮ್ ಅನ್ನ ಇಟ್ಟಿದೆ. ನಾವಿಲ್ಲದೆ ಏ- ಏ- ಏನ್ ಏ- ಆ, ನಾವು ಏನ್ ಎನಿಸ್ಬೇಕಾಗತ್ತೆ, ಆ ಕಾಲಮ್ ಅನ್ನು ಫಿಲ್ ಮಾಡ್ಬೇಕು ಬೇಕಲ್ಲ. ಒಂದು ವೇಳೆ ಆ ಕಾಲಮ್ ಇಲ್ಲದಿದ್ರೆ ಬಿಡಿ, ನಾವು ಮುಸಲ್ಮಾನ್ರೆ, ನಮ್ದು ಮು- ಮು- ಆ, ನಮ್ಮಲ್ಲಿ ಆ ಉಪ ಇದು ಈ ಖಂಡಿತವಾಗಿಯೂ ಇಲ್ಲ. ನಾನು ಹೇಳ್ತೇನೆ ನಿಮ್ಗೆ, ಇಲ್ಲಿ ನಾವೀಗ ಒಂದು ನಮಾಜಿಗೆ ಹೋಗುವಾಗ ಅಲ್ಲಿ ಬೇಕಾದ್ರೆ ಶೇಖೆ ಬರ್ಲಿ ಅಥವಾ ಪಾಪದವ ಬರ್ಲಿ, ಅವರ ಸೈಡಲ್ಲೇ ನಿಂತು ನಾವು ನಮಾಜ್ ಮಾಡ್ಬೇಕಾಗತ್ತೆ. ಅಲ್ಲಿ ಅವನು ದೊಡ್ಡವ ಇವನು ದೊಡ್ಡವ ಅದೇನಿಲ್ಲ. ಇಲ್ಲಿ ಏನಾಗಿದೆ ಹೇಳಿದ್ರೆ ಸರ್ಕಾರ ತೋರಿಸಿಕೊಟ್ಟಿದೆ, ಇಲ್ಲಿ ನೀವು ಉಂಟಲ್ಲ ಉಪಜಾತಿಯನ್ನ ಹಾಕಿ ಹೇಳಿ. ನಾವು ಅದಕ್ಕೆ ಏನ್ ಮಾಡ್ತಿದ್ದೇವೆ, ನಾವು ಹಿಂದಿನಿಂದಲೂ ಬಂದಂತಹ ಒಂದು ಪದ್ಧತಿ ಉಂಟು, ನಾವು ಅದನ್ನ ನಮ್ಮ ಕಸುಬಿನ ಪ್ರಕಾರ ಅಥವಾ ಅದರ ಪ್ರಕಾರ ನಾವು ಅದರ ಕಾಲಮ್ ಅನ್ನ ಹಾಕ್ತೇವೆ. ಅದರಿಂದ ನಮ್ಗೆ ಏನಾದ್ರು ಈ ನಮ್ಗೆ ಏನಾದ್ರು ಲಾಭ ಆಗುದಾದ್ರೆ ಆರ್ಥಿಕವಾಗಿ ಆಗ್ಲಿ, ಸಂತೋಷ. ಅದರಲ್ಲಿ ಏನು ಇದಿದೆ
ಅಂದ್ರೆ ನೀವು ಸುಳ್ಳು ಹೇಳ್ತಿದ್ದೀರಿ.
ಅಲ್ಲ, ಸುಳ್ಳು ಹೇಳಿ ಈಗ ನೋಡಿ ಕಾಲಮ್ ಹಾಕಿದ್ದಾರೆ ಸಿದ್ದರಾಮಯ್ಯ ಅವರು. ಇಲ್ಲದಿದ್ರೆ ಅವರು ಆ ಕಾಲಮ್ ಅನ್ನ ಹಾಕ್ಬಾರ್ದು. ಅವ್ರು ಹಾಕಿದ್ಮೇಲೆ ಅದನ್ನ ತುಂಬಿಸ್ಲೇಬೇಕು ಅಲ್ವಾ?
ಉಪಜಾತಿ ಅನ್ನುವುದನ್ನ ನಾನು ಮೊದಲೇ ಹೇಳಿದೆ, ಅದು ಆಪ್ಷನೇಬಲ್. ಬೇಕಾದ್ರೆ ಬೇಕಾದ್ರೆ ಹಾಕಿ, ಇಲ್ಲದ್ರೆ ಬಿಟ್ಬಿಡಿ. ನಿಮ್ಗೆ ಹೋಗುವ ಯಾವ ಸರ್ಕಾರನೂ ಒತ್ತಾಯ ಮಾಡುವುದಿಲ್ಲ. ನೀವು ಹಾಕ್ತಾ ಇದ್ದೀರಿ, ಯಾಕೆ ಬೇಕು? ನಿಮ್ಗೆ ಏನಾದ್ರೂ ಸವಲತ್ತು ಸಿಗ್ತದಂತ ನೀವು ಹುಡುಕ್ತಾ ಇದ್ದೀರಿ ಸರ್ಕಾರದಿಂದ. ಹಾಗಾಗಿ ನೀವು ನಿಮಗೆ ಜಾತಿ ಸೃಷ್ಟಿಸುತ್ತಿದ್ದೀರಿ ಅಂತ ಇಲ್ಲಿ ಪ್ರಶ್ನೆ.
ನಾವು ಜಾತಿ ಸೃಷ್ಟಿಸರಿಲ್ಲ. ಏನಾದ್ರೂ ಲಾಭ ನಮ್ಮ ಸಮಾಜಕ್ಕೆ ಆಗೋದಾದ್ರೆ ಆಗ್ಲಿ ಅಷ್ಟೇ. ಅದರಿಂದ ಏನ್ ತಪ್ಪೇನಿಲ್ಲಲ್ಲ. ನಾವು ಈಗ ನಮ್ಮ ಮ- ಇದರಲ್ಲಿ ನಾವೇನಾದ್ರೂ ಜಾತಿಯ ಬಗ್ಗೆ ಉಪಜಾತಿ ಅದೆಲ್ಲ ಏನಿಲ್ಲ. ನಾವು ಮುಸಲ್ಮಾನರು, ನಾವೆಲ್ಲ ಮುಸಲ್ಮಾನರು ಅಷ್ಟೇ.
ಈ ಹೊತ್ತಿನ ಚರ್ಚೆ ಇಷ್ಟೇ. ನಾನು ಅರಫಾ ಮಂಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ.